ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲಿಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು ಅಥವಾ ಜಿರಳೆಗಳಾಗಿರ್ಬೋದು, ಇನ್ನೇನೋ ಒಂದಿರ್ಬೋದು, ಆದರೆ ಸಣ್ಣ ಸಣ್ಣ ಹುಳುಗಳೇನಿದಾವಲ್ಲ, ತುಂಬ ಅಂದರೆ ತುಂಬ ಕಿರಿಕಿರಿ ಈ ಮನೆಗಳಲ್ಲಿ. ಹೆಗ್ಣಗಳು, ಇಲಿಗಳು ಹೆಚ್ಚಾದಂಗೆ ನಮಗೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಿ ಅಂತೂ ಹೆಚ್ಚು. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರಿಮೆಣಸಾಗಿರ್ಬೋದು, ಮೆಂತೆ ಆಗಿರ್ಬೋದು, ಇವೆರಡು ಇದ್ಬಿಟ್ರೆ ಸಾಕು, ಒಂದು ಪವರ್ಫುಲ್ ನೀರೇನಿದೆ ರೆಡಿಯಾಗುತ್ತೆ. ಅಂದರೆ ಪವರ್ಫುಲ್ ಆಗಿರುವಂಥ ಒಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ಮನೆ ಮದ್ದು ರೆಡಿ ಆಗುತ್ತೆ. ಹಾಗಿದ್ರೆ ಏನು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ಇಲ್ಲಿ ಎಕ್ಕದ ಗಿಡ ತೊಗೊಂಡಿದ್ದೀನಿ, ಎಕ್ಕದ ಎಲೆಯ ಗಿಡ. ನಿಮಗೆ ಹೂವು ಸಿಗಲಿಲ್ಲ ಅಂದರೆ ಎಲೆಗಳನ್ನ ತೊಗೊಳ್ಳಿ. ಈ ಎಲೆಗಳಿಗೆ ನಾನು ನಿಮಗೆ ಮೊದಲೇ ಹೇಳೋ ಹಾಗೆ ಈ ಎಲೆಗಳನ್ನು ನೀವು ಯಾವುದೇ ರೀತಿ ಮಿಕ್ಸಿ ಜಾರಿಗಾಗಿರ್ಬೋದು ಅಥವಾ ಪ್ಲೇಟ್ಸ್ ಆಗಿರ್ಬೋದು, ಚಮಚಗಳಾಗಿರ್ಬೋದು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿ ತುಂಬ ವಿಷಯಕಾರಿ ಇರುತ್ತೆ. ಹಾಗಾಗಿ ಇದನ್ನು ನಾನು ಒಂದು ಪೇಪರ್ನಲ್ಲಿ ಅಥವಾ ಕವರ್ನಲ್ಲಿ ಹಾಕಿ ಸಣ್ಣದಾಗಿ ಜಜ್ಕೊತಾ ಇದ್ದೀನಿ. ಅದನ್ನು ಬಿಸಾಕಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ ಕವರ್ ತೊಗೊಂಡಿದ್ದೀನಿ, ಯಾಕಂದರೆ ಇದರಲ್ಲಿರೋ ರಸ ಏನಿದೆ ಅದು ಕೂಡ ವೇಸ್ಟ್ ಆಗಬಾರ್ದು ಅಂತೇಳಿ. ಈಗ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮನೆಯಲ್ಲಿರೋ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ಹಲ್ಲಿಗಳು, ಜಿರಳೆಗಳು, ಇಲಿಗಳು. ಇವುಗಳನ್ನು ನಾವು ಎಷ್ಟೇ ಓಡಿಸಿದ್ರು ಏನೇ ಮಾಡಿದರೂ ಮತ್ತೆ ಬರ್ತಾನೆ ಇರ್ತವೆ. ಹಾಗಾಗಿ ಆಹಾರದಿಂದ ಬಂದಿರುವಂಥ ಪ್ರತಿಯೊಂದು ಇಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು, ಅದನ್ನು ಆಹಾರದಿಂದನೇ ತೆಗಿಬೇಕು. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ಮಾಯವಾಗ್ತವೆ. ಫಸ್ಟ್ ನಾನಿಲ್ಲಿ ಎಕ್ಕದ ಗಿಡದೇನಿದೆ ಅದನ್ನು ಸಣ್ಣದಾಗಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸೈಡಿಗೆ ನೋಡಿ, ನಾನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಬೇವಿನ ಎಲೆನ ತೊಗೊಂಡಿದ್ದೀನಿ. ಬೇವಿನ ಎಲೆ ಕೂಡ ಅಷ್ಟೇ, ಇದರಲ್ಲಿ ಹೆಚ್ಚು ಸೊಳ್ಳೆಗಳನ್ನು ಓಡಿಸುವಂಥ ಪ್ರಮಾಣ ಇರುತ್ತೆ. ಅಂದರೆ ಈ ಒಂದೇ ಒಂದು ಸ್ಪ್ರೇ ಮಾಡ್ಕೊಂಬಿಡಿ ಸಾಕು, ಎಲ್ಲ ಸೊಳ್ಳೆಗಳು ಮಾಯವಾಗ್ಬಿಡ್ತವೆ. ಅದರೊಳಗೆ ಸಣ್ಣ ಸಣ್ಣ ಗುಂಗುರು ಹುಳುಗಳಂತ ಏನು ಬರ್ತಾವಲ್ವ, ಅವು ಕೂಡ ಓಡೋಗ್ಬಿಡ್ತವೆ. ಈ ಬಾಗಿಲಿಗೆಲ್ಲ ಹತ್ತಿರ್ತವೆ ನೋಡಿ ಹುಳುಗಳು ಸಣ್ಣ ಸಣ್ಣ, ಅವು ಕೂಡ ಓಡೋಗ್ಬಿಡ್ತವೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ. ಈಗ ನೋಡಿ, ನಾನು ಬೇವಿನ ತಪ್ಪಲದ ಎಲೆಗಳೇನಿದ್ದಾವೆ ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ರೆಮಿಡಿನ ಸ್ಟಾರ್ಟ್ ಮಾಡೋಣ. ಎಕ್ಕದ ಗಿಡದ ಎಲೆನ ಸಣ್ಣದಾಗಿ ಜಜ್ಜಿ ರೆಡಿ ಆದಮೇಲೆ, ಬೇವಿನ ತಪ್ಪಲದ ಎಲೆ ಕೂಡ ಸಣ್ಣದಾಗಿ ಜಜ್ಜಿ ರೆಡಿ ಆದಮೇಲೆ, ಈಗ ಇದರಲ್ಲಿ ನಾವು ಮೊದಲೇ ಹೇಳಿದಾಗೆ ಮೆಂತೆಕಾಳು ಮತ್ತು ಕರಿಮೆಣಸು ಇವೆರಡನ್ನೂ ಕೂಡ ನಾನು ಒಂದು ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸಾಕು. ಇದ್ರದ್ದು ರಸ ಬಂದರೆ ಸಾಕು ನಮಗೆ. ನೆನಿಬೇಕಿದು ಒಂದು 2 ತಾಸು ನೆನೆದ್ಬಿಟ್ರೆ ಚೆನ್ನಾಗಿ ಇದರ ರಸ ಬಿಟ್ಕೊಳುತ್ತೆ. ಒಂದು ಮೆಂತೆ ಏನಿದೆಯಲ್ಲ, ಮೆಂತೆ ಕಾಳು ತುಂಬ ಅಂದರೆ ತುಂಬ ಇಸ, ಇದನ್ನು ತಿನ್ನೋಕ್ಕಾಗೋದಿಲ್ಲ. ಅದರೊಳಗೂ ಈ ಸ್ಪ್ರೇ ಏನಿದೆ, ಈ ಸ್ಪ್ರೇ ರೆಡಿ ಮಾಡ್ಕೊಂಡ್ಬಿಟ್ವಿ ಅಂದರೆ ತುಂಬ ಅಂದರೆ ತುಂಬ ಹೆವಿಯಾಗಿರುವಂಥ ಸ್ಮೆಲ್ಲಿನಿಂದ ಇಲಿಗಳೇನೇ ಇರ್ಬೋದು, ಜಿರಳೆಗಳಿರ್ಬೋದು, ಹಲ್ಲಿಗಳಿರ್ಬೋದು ಮನೆ ಬಿಟ್ಟು ಓಡೋಗ್ತವೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಎಕ್ಕದ ಗಿಡದ್ದು ಮತ್ತು ಬೇವಿನ ತಪ್ಪಲದ ಎಲೆಗಳನ್ನು ನಾನೇನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ಮೇಲೆ ಮೇನ್ ಇಂಗ್ರೀಡಿಯೆಂಟ್ ಇದರಲ್ಲಿ ನಾನು ಲೈಸಾಲ್ನ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಲೈಸಾಲ್ ಹಾಕೋದಕ್ಕೆ ರೀಸನ್ ಏನಂತಂದರೆ, ಲೈಸಾಲ್ನಲ್ಲಿ ಈ ಜಿರಳೆಗಳನ್ನಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಹುಳುಗಳಂತ ಏನು ಹೇಳಿದ್ನಲ್ವ, ಅದರ ಸ್ಮೆಲ್ಲಿಗೆ ಜಿರಳೆಗಳು ಓಡೋಗ್ಬಿಡ್ತವೆ, ಮನೇಲಿರೋದಿಲ್ಲ. ಮನೆ ಮತ್ತೆ ಕ್ಲೀನಾಗಿರುತ್ತೆ. ನಾವು ಈ ಸ್ಪ್ರೇನೆಲ್ಲ ಹೊಡಿತಾ ಇರ್ಬೇಕಾದ್ರೆ ಲೈಸಾಲ್ ಇತ್ತಂದರೆ ಹಲ್ಲಿಗಳಾಗಿರ್ಬೋದು ಎಲ್ಲವೂ ಕೂಡ ಆ ಸ್ಮೆಲ್ಲಿನಿಂದನೇ ಓಡೋಗುತ್ತೆ. ಹಾಗಾಗಿ ಅದರಲ್ಲಿ ನಾನು ಹಾಕ್ತಾ ಇರೋದು. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕಿದ ತಕ್ಷಣವೇ ನೋಡಿ ಕಲರ್ ಎಷ್ಟು ಚೇಂಜ್ ಆಗಿದೆ. ಈಗ ಇದನ್ನು ನಾನು 2 ಗಂಟೆಗಳ ಕಾಲ ಹಾಗೆ ನೆನೆ ಹಾಕಕ್ಕೆ ಬಿಟ್ಟಿದ್ದೆ. ಈಗ ನೋಡಿ 2 ಗಂಟೆಗಳಾದಮೇಲೆ ನೋಡಿ ಇದರದ್ದು ಸ್ಪ್ರೇ ರೆಡಿಯಾಗಿದೆ.
ಈ ಒಂದೇ ಒಂದು ಲಿಕ್ವಿಡ್ ರೆಡಿ ಆತಂದರೆ ಮುಗೀತು. ನಿಮ್ಮ ಮನೆಯಲ್ಲಿರುವ ಹಲ್ಲಿಗಳು, ಜಿರಳೆಗಳು, ಇಲಿಗಳು ಮನೆ ಬಿಟ್ಟು ಓಡೋಗೋದಂತೂ ಗ್ಯಾರಂಟಿ. 100% ನೀವು ಇದನ್ನು ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ವರ್ಕ್ ಆಗೇ ಆಗುತ್ತೆ. ಇದನ್ನು ನೀವು ನಿಮ್ಮ ನೈಟ್ ಮಲಗೋ ಟೈಮ್ನಲ್ಲಿ ನಿಮ್ಮ ಸಿಂಕಿಗೆ ಹಾಕಿ. ಸಿಂಕಿನಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಜಿರಳೆಗಳಾಗಿರ್ಬೋದು ಅಲ್ಲಿಂದ ಬರೋದಿಲ್ಲ. ಈ ಸಿಂಕಲ್ಲಾಗಿರ್ಬೋದು ಅಥವಾ ಬಾತ್ರೂಮ್ ಹತ್ರ ಸಣ್ಣ ಸಣ್ಣ ಹುಳುಗಳಾಗಿರ್ತವೆ ಅವು ಆಗಿರ್ಬೋದು. ಈ ರೀತಿ ಎಲ್ಲಿ ನಿಮಗೆ ಹೆಚ್ಚು ಬರುತ್ತೆ ಆ ಜಾಗದಲ್ಲಿ ಇದನ್ನು ಹಾಕಿ. ಈಗ ನೋಡಿ, ಒಂದು ಬಾಟಲನ್ನ ತೊಗೊಂಡಿನಿ. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇಲ್ಲ ಅನ್ನೋ ಆಗಿದ್ರೆ ಈ ರೀತಿ ಒಂದು ಬಾಟಲ್ನ ತೊಗೊಳ್ಳಿ. ಬಾಟಲ್ನಲ್ಲಿ ನೀವು ಹಾಕಿಬಿಟ್ಟು ಮೇಲ್ಗಡೆ ಕ್ಯಾಪ್ ಏನಿರುತ್ತಲ್ವ ಅದನ್ನು ಸಣ್ಣ ಸಣ್ಣ ಹೋಲ್ನ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸಣ್ಣ ಸಣ್ಣ ಹೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈಗ ನೋಡಿ, ಬಾತ್ರೂಮ್ ಹತ್ರ ಎಲ್ಲ ಹುಳಗಳು ರಾತ್ರಿ ಅಡ್ಡಾಡ್ತಿರ್ತವೆ. ಹಾಗಾಗಿ ರಾತ್ರಿ ಟೈಮಲ್ಲಿ ಇದನ್ನು ಹಾಕಿಬಿಟ್ಟು ಮಲಗೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ನೀರು ಹಾಕ್ಕೊಂಡ್ಬಿಟ್ರೆ ಸಾಕು, ಒಂದು ಜಗ್ಗ ನೀರು ಹಾಕ್ಕೊಂಡ್ಬಿಟ್ರೆ ಸಾಕು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಹಾಗೆ ಇನ್ನೊಮ್ಮೆ ನಿಮ್ಮ ಮನೆ ಕಡೆ ಕಾಲಿಡೋದಿಲ್ಲ. 10 ವರ್ಷ, 5 ವರ್ಷ, 20 ವರ್ಷ ಬಂದರೂ ಕೂಡ ನಿಮ್ಮ ಮನೆ ಹತ್ರ ಇಲಿಗಳು ಕಾಲಿಡೋದಿಲ್ಲ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.